ಏನು ಇವತ್ತ ನಡೆದಂತ ಸರ್ಕಾರಿ ಗೌರ್ಮೆಂಟ್ ಬಸ್ನಲ್ಲಿ ಒಬ್ಬ ಡ್ರೈವರ್, ಒಬ್ಬರು ಕಂಡಕ್ಟರ್ ಕೂಡ ನೂರಾರು ಜನರನ್ನು ಕಾಪಾಡ್ಕೊಂತ ಹೋಗುವಂತ ಒಂದು ಒಳ್ಳೆಯ ಕೆಲಸವನ್ನು ಮಾಡ್ತಾ ಇದ್ರು. ಡ್ರೈವರ್ ಕಂಡಕ್ಟರ್ ಆಗಿರುವಂತ ಅವ್ರ ಮೇಲೆ ಹಲ್ಲೆ ನಡೆದಂತ ಮರಾಠಿಗರು ಅಂತೇಳಿ ಇವರು ಕನ್ನಡ ಮಾತಾಡಕತ್ತಿದ್ದಕ್ಕನ ಇವನ್ ಮೇಲೆ ಹಲ್ಲೆ ಆಗಿದೆ. ಇವತ್ತ ನೇರವಾಗಿ ಕರ್ನಾಟಕ ರಕ್ಷಣಾ ವೇದಿಕೆಯನ್ನು ಖಂಡಿಸ್ತಾ ಇದೀವಿ. ಇವರು ಯಾರ್ಯಾರು ಎಷ್ಟು ಜನ ಅದಾರ ಅನ್ನೋದು ಮಾರಿಯಾಳ ಪೊಲೀಸ್ ಠಾಣೆಗೆ ಇವ್ರಿಗೆ ಕಂಪ್ಲೇಂಟ್ ಕೊಟ್ರೆ ಏನಾದ್ರೂ ಕಂಪ್ಲೇಂಟ್ ಏನ್ ತಗೊಂಡಿಲ್ಲ ಅಂತ MLC ಮಾಡಿಸ್ಕೊಳಕ್ ಬಂದಿದ್ದಾರೆ. ಆ ಕಂಡಕ್ಟರ್ನ ಕನ್ನಡ ಮಾತಾಡಂದಿದ್ದಕ್ಕನ್ನ ಇವರು ಒಂದು 20 ಜನ ಕೂಡ ಇವ್ರನ್ನ ಹೊಡ್ತಾರ. ಯಾಕೆಂದ್ರೆ ಇದು ಮಾತೃಭಾಷೆ ಕನ್ನಡ ಭಾಷೆಗೆ ಇವ್ರಿಗೆ ಗೌರವ ಮರ್ಯಾದೆ ಇಲ್ವಾ? ಕನ್ನಡ ಮಾತಾಡಂದಿದ್ದಕ್ಕೂ ಇವರು ಮರಾಠಿ ಮಾತಾಡ್ಬೇಕಂತ ಹೇಳ್ಕೊಂಡು ಹೊಡಿತಾರಂದ್ರೆ ಒಂದು ಡ್ರೈವರ್ ಕಂಡಕ್ಟರ್ಗೆ ಯಾವ ಕಾರಣದಿಂದ ಹೊಡಿತಾ ಇದ್ರೆ? ಸರ್ಕಾರ ಏನು ಇದನ್ನು ಕಣ್ಣು ಮುಚ್ಕೊಂಡು ಕುಂತಿದ್ರೆ? ಇದನ್ನ ಈ ರೀತಿ ನಡೀತಾ ಇದೆ ಅನ್ನೋದು ಮೊದಲನೇದಾಗಿ ಇದನ್ನು MESನವ್ರನ್ನ ಹೊರಗೆ ಹಾಕ್ಬೇಕನ್ನುವಂತ ನಾವು ಸಾಕಷ್ಟು ಬಾರಿ ಹೋರಾಟ ಕೂಡ ಮಾಡಿದ್ರು. ಈಗ ಮತ್ತಂತ ಬರ್ತಾ ಬರ್ತಾ ಆ ಡ್ರೈವರ್ಗೆ ಹೊಡೆದ್ರು, ಕಂಡಕ್ಟರ್ ಹೊಡೆದ್ರು. ಇವತ್ತು ಹಲ್ಲೆ ಮಾಡಿ ಪಾಪ ಅವ್ರು ನೋಡ್ಕೊಂಡ್ರೆ ಅಲ್ಲಿಂದ ನಡಿಯಾಕ್ ಬರ್ತಾ ಇಲ್ಲ, ಅಳ್ಕೊಂತ ಬರ್ತಾ ಇದ್ರಿ ಅವರು ಎಲ್ಲ. ಇವತ್ತು ಕನ್ನಡಿಗರೆಲ್ಲ ಕೂಡಿ ಇವ್ರು ಯಾರ್ಯಾರು ಗುಂಡಾಗಿಲ್ಲಿಯನ್ನು ಮಾಡ್ತಾ ಇದಾರಲ್ಲ, ಇವ್ರಿಗೆ ನಾವ ತಿರುಗಾಡಿ ಬಿಡ್ಬೇಕಾಗ್ತಾ ಇನ್ಮೇಲೆ. ಯಾಕಂದ್ರೆ ಪೊಲೀಸ್ ಇಲಾಖೆಯವರಿಗೆ ಹೇಳಿದ್ರು ಕೂಡ ಇವ್ರನ್ನೆಲ್ಲಾರನ್ನು ಒದ್ದು ಒಳಗೆ ಹಾಕುವಂತ ಕೆಲಸ ಮಾಡ್ಬೇಕಾಗಿತ್ತು. ಇದನ್ನ ಬಿಟ್ಟು ಪಾಪ ಕಂಡಕ್ಟರ್ ಡ್ರೈವರ್ ಇಬ್ರು ಬರ್ಸ್ಕೊಂಡು ಸಿವಿಲ್ ಹಾಸ್ಪಿಟಲ್ಗೆ ಬಂದಿದಾರಂದ್ರೆ ಇವ್ರಿಗೆ ನಾಚಿಕೆ ಮಾನ ಮರ್ಯಾದೆ ಇಲ್ಲ. ಇವ್ರಿಗೆ ಸ್ವಲ್ಪ ನಾಚಿಕೆ ಬರ್ತಾ ಇದೆ ಇವ್ರಿಗೆ. ಪೊಲೀಸ್ ಇಲಾಖೆಯವರಾಗಿದ್ದಕ್ಕೂ ಇವ್ರನ್ನ ಮೊದಲಲ್ಲಿ ಕುಂದ್ರಿಸಿ ಎಲ್ಲಾರನ್ನು ಒಳಗೆ ಹಾಕ್ಕೊಂಡು ಇವ್ರನ್ನ ಮೊದಲು ತಿರುಗಾಡಿ ಬಿಡಬೇಕಾಗಿತ್ತು. ಇದನ್ನ ಬಿಟ್ಟು ಪಾಪ ಡ್ರೈವರ್ ಕಂಡಕ್ಟರ್ನ ಇಲ್ಲೇ ಸಿವಿಲ್ ಹಾಸ್ಪಿಟಲ್ ಕಳ್ಸಿಕೊಟ್ಟಿದ್ದಾರೆ. ಅಲ್ಲೇ ನಡೆದಿರ್
ವಿಚಾರಕ್ಕೆ ಕೊಡ್ತಾರೆ?
ಇವ್ರಿಗೇನೋ ಕನ್ನಡ ಮಾತಾಡಂತವ್ರು ಕಂಡಕ್ಟರ್ ಅವ್ರು ಹೇಳಿದ್ರಂತೂ, ನಾನು ಕನ್ನಡ ನಾವು ಮಾತಾಡೋದಿಲ್ಲ, ನೀವು ಮರಾಠಿ ಕಲ್ಕೋಬೇಕಂತ ಹೇಳ್ತಾರಂತವ್ರ. ಕರ್ನಾಟಕದಲ್ಲಿ ಬಂದು ವಾಪಸ್ ನಾವು ಮರಾಠಿ ಕಲ್ಕೋಬೇಕಾ? ಏನು ಇವ್ರ ಅಪ್ಪನೂರ, ಇವ್ರ ಅಪ್ಪನ ಆಸ್ತಿಗಳ ನಾವು ಮರಾಠಿ ಕಲಿಬೇಕಂದ್ರೆ? ಇದು ಕರ್ನಾಟಕ. ಕರ್ನಾಟಕದಲ್ಲಿ ಮೊದಲನೇದಾಗಿ ಕನ್ನಡ ಕಲ್ಕೋಬೇಕು. ನಿಮ್ಮ ಮರಾಠಿ ಆಗಲಿ, ಉರ್ದು ಆಗಲಿ, ಹಿಂದಿ ಆಗಲಿ, ಇವು ಭಾಷೆ ನಡೆದಿಲ್ಲ. ಮಾತೃ ಭಾಷೆನ ಕನ್ನಡ. ಕನ್ನಡ ನೀವು ಕಲಿದ್ರೆ ಇಲ್ಲಿ ಇರುವುದಂತ ಕರ್ನಾಟಕದಾಗ ಉಳಿಬೇಕು. ಇಲ್ಲ ಅಂದ್ರೆ ನೀವು ಇದನ್ನು ಬೇಕಾದ್ರೆ ನಿಮ್ಮ ನಿಮ್ಮ ಭಾಷೆನಾದ್ರೂ ನೀವು ಬೇಕಾದ್ರೆ ನಿಮ್ಮ ರಾಜ್ಯಕ್ಕೆ ನೀವು ಹೋಗ್ಬೋದು. ಕರ್ನಾಟಕ ರಾಜ್ಯದಲ್ಲಿ ಬಂದು ಕನ್ನಡ ಕಲಿದು ಬಿಟ್ಟು ಮತ್ತೆ ಅದನ್ನ ಅವ್ರ ಮೇಲೆ ಹಲ್ಲೆ ಮಾಡ್ತಾ ಇದ್ರಲ್ಲ, ನಿಮ್ಮ ಮೇಲೆ ನಾವು ತಕ್ಕ ಪಾಠವನ್ನು ಕಲಿಸ್ಬೇಕಾಗ್ತದೆ ಅಂತ ಹೇಳ್ತಾ ಇದ್ದೀನಿ.